ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ 6 ಓ ಕ್ಲಾಕಿಗೆ. ಸೊ ಆಲ್ರೆಡಿ ನಮ್ಮ ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗೈತಿ. ಹಸ್ಬೆಂಡ್ ಇಲ್ಲಿ ಈಗ ನಮ್ಗೆ ಬಿಸಿಬೇಳೆಭಾತ್ ಮಾಡಕ್ಕೆ ಅಂತ ಹೇಳಿ ಕೊಬ್ಬರಿ ಹೆಚ್ಚಿ ಕೊಡಕ್ಕಂತಾರ. ಸೊ ನಾನು ಬಿಸಿಬೇಳೆಭಾತ್ ಮಾಡಕ್ಕೆ ಇಲ್ಲಿ ರೈಸ್ ಮಾಡ್ಕೊಂಡೇನಿ. ಆಮೇಲೆ ಇಲ್ಲಿ ತರಕಾರಿಗಳನ್ನ ಕಟ್ ಮಾಡಿಬಿಟ್ಟು ಕುದಿಯಕ್ಕೆ ಇಟ್ಟೇನಿ. ಆ್ಯಂಡ್ ಇಲ್ಲಿ ಗಂಜಿನೂ ರೆಡಿ ಆಗೈತಿ. ಸೊ ಮಕ್ಕಳಿನ್ನೂ ಎದ್ದಿಲ್ಲ, ಯಾರನ್ನೂ ಎದ್ದಿಲ್ಲ, ನಾನು ಮತ್ತು ಹಸ್ಬೆಂಡ್ ಅಷ್ಟೇ ಎದ್ದಿರೋದು. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಶೇರ್ ಮಾಡ್ಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಈಗ ಬಿಸಿಬೇಳೆಭಾತಿಗೆ ಹಸ್ಬೆಂಡ್ ಕೊಬ್ಬರಿನೂ ಕಟ್ ಮಾಡಿಕೊಟ್ರು. ಆ್ಯಂಡ್ ನೈಟ್ ಸ್ವಲ್ಪ ಮಜ್ಜಿಗೆ ಉಳಿದೈತಿ, ಮಜ್ಜಿಗೆ ಸಾಂಬಾರು. ನೋಡೋಣ ಅದು ಏನು ಹುಳಿ ಬಂದೈತಿ ಇಲ್ಲೋ ಅಂತೇಳಿ. ಇಷ್ಟು ಬಾಂಡೆನೂ ಹಚ್ತೀನಿ ಈಗ. ಸೊ ನಾನು ಇನ್ನೂ ಬಿಸಿನೀರು ಕುಡಿದಿಲ್ಲ, ಬಿಸಿನೀರು ಕುಡಿದೀನಿ ಇವಾಗ. ಫಸ್ಟು ಇದು ರೈಸು ಮತ್ತು ಬೇಳೆನ ತರಕಾರಿ ಎಲ್ಲ ಕುದಿಯಕ್ಕೆ ಇಟ್ಬಿಡೋಣ ಅಂತೇಳಿ ಫಸ್ಟ್ ಒಂದು ಕುದಿಯಕ್ಕೆ ಇಟ್ಟೆ, ಯಾಕಂದ್ರೆ ಲೇಟ್ ಆಗ್ತೈತಿ ಬಿಸಿಬೇಳೆಭಾತ್ ಮಾಡೋದು ಸ್ವಲ್ಪ. ಸೊ ಹಾಗಾಗಿ ರೈಸ್ ಕುದಿಸ್ಕೋಬೇಕು, ತರಕಾರಿಗಳನ್ನ ಕುದಿಸ್ಕೋಬೇಕು, ಆ ನಂತರ ಒಗ್ಗರಣೆ ಕೊಡಬೇಕು. ಸೊ ಕುಕ್ಕರ್ನಾಗ ಬಿಸಿಬೇಳೆಭಾತ್ ಮಾಡಿದ್ರೆ ಸಾಲಲ್ಲ ಅಂತೇಳಿ ಸೊ ಈ ಬಾಂಡೆ ತೆಗ್ದೀನಿ. ಸೊ ಈ ಬಾಂಡೆ ಎಲ್ಲ ತೊಳ್ಕೊಂಡು ಇದ್ರಾಗ ಒಗ್ಗರಣೆ ಕೊಡ್ತೀನಿ. ಅಂದ್ರೆ ಸ್ವಲ್ಪ ಬಿಸಿಬೇಳೆಭಾತ್ ಗಟ್ಟಿ ಇರಬಾರ್ದು, ಒಂದು ಸ್ವಲ್ಪ ತೆಳುಗಿರ್ಬೇಕಂದ್ರೆ ಟೇಸ್ಟ್ ಆಗ್ತೈತಿ. ಹಾಗಾಗಿ ಕುಕ್ಕರ್ನಾಗ ಒಂದು ನಾಲ್ಕು ಮಂದಿಗೆ ಐದು ಮಂದಿಗಾದ್ರ ಅದು ಸರಿ ಹೋಗ್ತೈತಿ. ಒಂದು ಆರು ಮಂದಿ ಹಿಂಗೆ ಏಳು ಮಂದಿಗಾದ್ರ ಅದ್ರ ಸಾಲಂಗಿಲ್ಲ. ಸೊ ಹಾಗಾಗಿ ಈ ಬಾಂಡೆ ತೆಗ್ದೇನಿ, ಇದ್ರ ಮಾಡ್ಬೇಕು ಈಗ.
ಸೊ ಓಕೆ ಫ್ರೆಂಡ್ಸ್, ನೋಡಿರಿ ಈಗ ಬಿಸಿಬೇಳೆಭಾತ್ಗೆ ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ತರಕಾರಿ ಮತ್ತು ರೈಸ್ ಮೊದಲೇ ಕುದಿಸ್ಕೊಂಡಿರೋದ್ರಿಂದ ಈಗ ಡೈರೆಕ್ಟ್ ಒಗ್ಗರಣೆ ಹಾಕ್ಕೊಳಕಂತೀನಿ. ಕೊಬ್ಬರಿ ಮತ್ತು ಮಸಾಲೆ ಎಲ್ಲ ರುಬ್ಕೊಂಡು ಬಿಸಿಬೇಳೆಭಾತ್ ಪೌಡ್ರು ಹಾಗೆ ಹುಣಸೆಹಣ್ಣು, ಸೊ ಎಲ್ಲನೂ ಇದಿಷ್ಟು ಹಾಕಿ ರುಬ್ಕೊಂಡು ಈಗ ಒಗ್ಗರಣೆ ಕೊಡಾಕಂತೀನಿ. ಕುದಿಸ್ಕೊಂಡಿರೋಂತಹ ಬೇಳೆ ಹಾಗೆ ತರಕಾರಿ ಅನ್ನ, ಸೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಬಿಸಿಬೇಳೆಭಾತ್ ರೆಡಿ ಆಗ್ತೈತಿ. ಬಿಸಿಬೇಳೆಭಾತ್ ಮಾಡಿನೂ ತುಂಬ ದಿನಗಳಾಗಿತ್ತು ಫ್ರೆಂಡ್ಸ್. ಸೊ ಇವತ್ತು ತಂಗಿ ಬಂದಿದ್ದಾರೆ ಅಂತೇಳಿ, ಸೊ ಅವರು ಟೇಸ್ಟ್ ಮಾಡಲಿ, ನನ್ನ ಕೈಯಾರೆ ಮಾಡಿರೋಂತಹ ಬಿಸಿಬೇಳೆಭಾತು ತುಂಬ ಚೆನ್ನಾಗಿ ಮಾಡ್ತೀನಿ, ತಿಂದವರು ತುಂಬ ಚೆನ್ನಾಗಿ ಮಾಡ್ತೀರ ನೀವು ಬಿಸಿಬೇಳೆಭಾತು ಅಂತಂದು ಹೇಳಿದ್ದಾರೆ. ಸೊ ಹಾಗಾಗಿ ನನ್ನ ಕೈಯಲ್ಲಿ ಮಾಡಿರೋಂತಹ ಬಿಸಿಬೇಳೆಭಾತು ತಂಗಿನೂ ಒನ್ ಟೈಮ್ನು ತಿಂದಿಲ್ಲ. ಸೊ ಇವತ್ತು ಮಾಡೋಣ ಅಂಥೇಳಿ ಮಾಡಾಕಂತೀನಿ. ಆಲ್ರೆಡಿ ನಂದು ಸೆಕೆಂಡ್ ಚಾನಲ್ ಐತಲ್ಲ, ಸೊ ಆ ಚಾನಲ್ ಒಳಗೆ ಬಿಸಿಬೇಳೆಭಾತ್ ರೆಸಿಪಿನ ಇನ್ ಡೀಟೇಲಾಗಿ ಶೇರ್ ಮಾಡ್ಕೊಂಡೀನಿ. ಸೊ ನೀವು ನೋಡಬೇಕು ಅಂತಂದ್ರೆ ಆ ಚಾನಲ್ ವಿಸಿಟ್ ಮಾಡಿ ನೀವು ನೋಡ್ಬೋದು. ಸೊ ಆ ಚಾನಲ್ಗೆ ಏನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇಲ್ಲಿ ಹೇಗೆ ನಿಮ್ಮ ಪ್ರೀತಿ ಸಪೋರ್ಟ್ ಕೊಡ್ತೀರೋ, ಸೊ ಅಲ್ಲೂ ಹಾಗೆ ಕೊಡಿ. ಹಸ್ಬೆಂಡನ್ನು ಈಗ ಅರ್ವಿನ ಸ್ಕೂಲ್ಗೆ ರೆಡಿ ಮಾಡಕ್ಕಂತಾರ. ಸೊ ಅವನ್ನ ಸ್ನಾನ ಮಾಡಿಸಿ ಈಗ ಅವರಿಗೆ ಗಂಜಿ ಕುಡ್ಸಕತ್ತಾರ.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಬಿಸಿಬೇಳೆಭಾತ್ ರೆಡಿ ಆಗೈತಿ, ನೋಡ್ತಿರ್ಬೋದು.
ಓಕೆ ಫ್ರೆಂಡ್ಸ್, ಈಗ ಬಿಸಿಬೇಳೆಭಾತ್ ಮಾಡಿದ್ದಾಯಿತು. ಪ್ಲೇಟ್ಗೆ ಆರಿಟ್ಕೊಂಡು ಸ್ವಲ್ಪ ಊದಿ ಊದಿ ತಿನ್ಸಾಕಂತೀನಿ. ನೀನು ಭಾಳ ಅಂದ್ರೆ ಭಾಳ ಬಿಸಿ ಐತಲ್ಲ, ಸೊ ಹಂಗಾಗಿ.
ಸೂಪರ್ ಆಗೈತಿ, ಅಡ್ಡಿಲ್ಲಲ್ಲ ಬಿಸಿ ಬೇಳೆ ಭಾತ. ಹ್ಞೂ ಹ್ಞೂ ಅಮ್ಮ ಮುಖಂದನ್ನ.
ಎದ್ದಿದ್ದೇನ ನೀನು?
ಹ್ಞೂ. ಹಾಂ.
ಇಷ್ಟೊತ್ತು ಬೇಕಾತ ಚಿಕ್ಕಪ್ಪಂದು ಅನ್ನಕ? ಚಿಕ್ಕಪ್ಪನಕ್ಕೆ ಇಷ್ಟೊತ್ತು ಬೇಕಾತ? ಚಿಕ್ಕಮ್ಮನ ಕೈಲಿ ಹಾಕ್ಸಾಕಂತಿ?
ನೋಡಲ್ಲಿ.
ಹಾಕುವಾಗ ಕರಿಬೇಕಿಲ್ಲ ಮತ್ ನೀನು. ಇನ್ನು ಮಕ್ಕೊಂಡೆ ಅಂತ ಅನ್ಕೊಂಡಿದ್ದೆ ನಾನು, ಎದ್ದಿನ?
ಎದ್ ಬಿಟ್ಟಿದ್ಯಾ ಆಗ ಚಿಕ್ಕ ಬಂದ್ಲ. ಬಂದೆ.
ಚಿಕ್ಕಮ್ಮ ಕೈಲಿ ಹಾಕ್ಸಿದ್ಯಾ ಅನ್ವಿತಾ?
ಹಬ್ಬದ ಗತೆ ಆಗೈತಿ ಇದು.
ಮಸ್ತ್ ಆಗೈತಾ? ಎಲ್ಲ ಮುಗುದಿಂದ ಕರ್ದಿರಲ್ಲ, ಕರೀದ್ ಕರ್ದಿರಿ ಎಲ್ಲ. ಚಿಕ್ಕಮ್ಮನ ಹಾಕಿಲ್ಲ, ನಾ ನೀನು ಹಾಕಿದೆ.
ಇದೆಲ್ಲ ನಾನು ಹಾಕಿದ್ದೆ, ಚಿಕ್ಕ ಹಾಕಿದ.
ಕತ್ಲು ಕತ್ಲು ಹೊರಗೆ. ಹಲ್ಲುಜ್ ಬಾ, ಹಲ್ಲುಜ್, ಗಂಜಿ ಕುಡಿ ಹೊಡಿ ಬಾ.
ಹಬ್ಬದ ಅಲಂಕಾರ.
ಅಯ್ಯೋ, ನಾನು ಬುಳ ಬುಳ ಮಾಡಿನ.
ಏ, ತಗೋ ಅನ್ವಿತಾ.
ಬರ್ರಿ ಒಳಗೆ ಬರ್ರಿ, ಒಳಗೆ ತಂಡಿದ್ ಬಾ ಒಳಗೆ. ಇವತ್ತು ನೋಡ್ರಿ, ನಮ್ಮ ತಂಗಿ ಬಿಡಿಸಿದಾಳ ರಂಗೋಲಿ, ಹಿಂಗತೆ ಬಿಡಿಸಿದಾಳ. ಸೊ ಹೆಂಗಾಗೈತೆ ಅಂತ ಹೇಳ್ರಿ. ಎರಡೆಳೆ ರಂಗೋಲಿ ಬಿಡಿಸ್ತಾಳ ಆಕಿ, ಮಸ್ತ್ ಬಿಡಿಸ್ತಾಳ. ಬಟ್ ನನಗೆ ಎರಡೆಳೆ ರಂಗೋಲಿ ಹಾಕಕ್ಕೆ ಬರಲ್ಲ.
ಕಸ ಬ್ಯಾಗ್ ಹಾಕೊಂಡ್ ಸ್ಕೂಲಿಗೆ ಹೋಗೋ ಟೈಮ್ ಹಾಕೊಂಡ್ ಬಿಡ್ಸಾಕತ್ತಾಳ ನೋಡ್ರಿ ಅಂತೇಳಿ.
ನೋಡ್ರಿ, ಅನ್ವಿತ ಕಸ ಗುಡ್ಸೋ ಆಟ ನೋಡ್ರಿ, ಈಕಿನ ಸ್ಟೈಲ್ ಇದು. ಬ್ಯಾಗ್ ಹಾಕೊಂಡ್ ಯಾರ ಕಸ ಹೊಡಿತಾರ ಅನ್ವಿತ?
ಇಲ್ಲ.
ಮತ್ ಚಂದ ಗುಡಿ ಅನ್ನ ಬ್ಯಾಗ್ ಹಾಕೊಂಡ್ ಯಾಕೆ ಕಸ ಹೊಡ್ಯಾಕಂತಿ?
ಇಲ್ಲಿ ಆರು ಒಯ್ಬೇಕು ಅದ್ರ ಸಂಬಂಧ.
ಆ ರೂಮಿಗೆ ಯಾಕೆ ಹೋಯ್ತಿ? ಇಲ್ಲೇ ಇಡು.
ಇಲ್ಲೆಲ್ಲ ಅಕ್ಕಿ ಸಾಮಾನು.
ಅವ್ನ ಯಾಕೆ ತರ್ಬೇಕ? ಅವನ್ನ ಹುಡುಗರು ಆಡ್ತಾವನ, ಅವ್ನ್ ತಂದಿರಲ್ಲ.
ಮತ್ತೆ ಇವ್ರು ಆಡ್ತಾರ ಅಂತ ತಗೊಂಬಂದೈತಿ. ಅರಿವಿನ ಅಯ್ಯ ಫುಲ್ ಅದ್ರಾಗ ಆಟ ಒಂದು ತಗೊಂಬಂದಾಗ. ಈಗ 2 ದಿನ ಆಟ ಆಡಿಲ್ಲ.
ಮತ್ತಿನ್ನ ಒಂದು ಆಟ ಆಡು ಏಜ್ ಇಲ್ಲ ಒಂದು ಮುಗ್ದೈತಿನ ಒಂದು. ನಾವೆಲ್ಲಿ ಐದನೇತ್ರ ಮಠ ಆಡಿವಿ ನಾವು ಆಟ ಸಾಮಾನಿಲೆ.
ಸ್ಕೂಲಿಗೆ ಹೋಗ್ಕಣಿಲ್ಲ ಹಂಗಲ್ಲ, ಸ್ಕೂಲಿಗೆ ಹೋಗ್ಕಣಿಲ್ಲ ಹಂಗ.
ಏನ ಸ್ಕೂಲಿಗೆ ಹೊಕ್ಕನ
ಚಲೋ ರೊಕ್ಕ ದಂಡ ಬಿಡೋದು ತಂದು ಮನ್ಯಾಗ ಇಡೋದು.
ನಾವು ಐದನೇತ್ರ ಮಠ ಆಡಿವ್ಯವ ಆಟ ಸಾಮಾನಿಲೆ.
ನಾವ್ ಆಡಿ ಬಿಡು, ಆದ್ರ ಅವಾಗ ನಮ್ದು ಆ ತರ ಇದ್ದಿದ್ದೀರಲ್ಲ ಸ್ಕೂಲ್. ಹಾ, ಮತ್ತ ಹಾ ಹಾ, ಮತ್ತ
ಹೌದು, ಟ್ಯೂಷನ್ ಇರ್ತಿದ್ದಿಲ್ಲ, ಸ್ಕೂಲಿಂದ ಬಂದು ಆಡ್ತಿದ್ವಿ ನಾವು. ಇವ್ರು ಸಂಡೇ ಸ್ಕೂಲ್ ರಜೆ ಇದ್ದಾಗ ಅವಾಗ ಆಡ್ತಾರ. ಇವ್ರ ಪ್ಲೇಯಿಂಗ್ ಟೈಮನ ಕಮ್ಮಿ, ನಮ್ದು ಪ್ಲೇಯಿಂಗ್ ಟೈಮ್ ಜಾಸ್ತಿ. ಅದು ಕಸ ಚಂದ ಗುಡಿಸ್ಕೊಂಡ್ವಿತ್ತ. ನಡಿ ಗಂಜಿ ಕುಡ್ ನಡಿ.
ಯಾಕಂದ್ರೆ ನಾನು ಟ್ಯೂಷನಿಗೆ ಹೋಗ್ತಿದ್ದಿಲ್ಲ.
ನಮ್ದೆಲ್ಲ ಇರಲಿಲ್ಲ ಟ್ಯೂಷನ್. ನಿಮ್ಗೆಲ್ಲ ಟ್ಯೂಷನ್, ಸ್ಕೂಲು,
ನಾವ್ ಹೋಕ್ಕಿ
any time busy persons ಇವರು ಇವಾಗ.
ಹಂಗಲ್ಲ, ನಾವ್ ಹೋಕ್ಕಿ ಅಂದ್ರು ಇರ್ತಿದ್ದಿಲ್ಲ ಅವಾಗ.
ಇರ್ತಿದ್ದಿಲ್ಲ ನಮಗ.
ಓದಿದ್ದ ನನ್ ಜೊತಿ ಅಂತಿದ್ರ.
ಅವಾಗೆಲ್ಲ ತಿಂಗಳಿಗೆ 50 ರೂಪಾಯಿ. ನಾನು 50 ರೂಪಾಯಿನ, 50 ರೂಪಾಯಿದಾಗ ಕಲ್ತೀನಿ ನಾನು ರಾಟಿ. ತಿಂಗಳಿಗೆ 50ನ 100, 50ನ ಅನ್ಸುತ್ತವ, 100ನೂ ಅಲ್ಲ. 50 ರೂಪಾಯಿ ಫೀಸ್ ಕೊಟ್ಟು ನಾನು ರಾಟಿ ಕಲ್ತೀನಿ. ಏನು ಇದು ಬಾ ಅನ್ಲೇ ಅದು. ಅನಿತನ ಈಗ ತಿಂದ್ಕ್ಯಾ ಡಬ್ಬೆ ತಗೊಂಡ್ ಹೊಕ್ಕಳ. ಭಾಳ ಅಲ್ಲದು, ಕುಕ್ಕರ್ನ್ಯಾಗ ಆಗಿದ್ರು ಅಷ್ಟ ಆಕಿತ್ತದು. ಒಂದ್ ತಟ್ಟಗ್ ಜಾಸ್ತಿ ಆಗಿರ್ಬೋದು ಅಷ್ಟ ಅದು. ಗಂಜಿ ಕುಡ್ರಿ, ಗಂಜಿ ಕುಡಿದ್ರ ಸ್ನಾನ ಮಾಡ್ರಿ, ನಾಷ್ಟ ಮಾಡ್ರಿ. ನಿಮ್ದು ಏನೈತಿ ನೋಡಿ ಕೆಲಸ ಮಾಡ್ಕೊಂಬರ್ರಿ.
ಪೈಸಾಗ ಗತಿ ಆಗೈತಿ ಇದು. ಪೈಸಾ ಎದ್ರಾಗದ ಮದ್ವಿ.
ಸ್ವಚ್ಛ ಗುಡ್ಸನಿತ.
ಮತ್ ನೀವು ಬರೇ ಬರೇ ಅಡ್ಡಾಡಬೇಡ್ರಿ.
ಶಾಂತವ, ನೀ ತಣ್ಣೀರು ಸ್ನಾನ ಮಾಡ್ತಿ ಅಂತಲ್ಲ, ತಣ್ಣೀರು ಮಾಡ್ತಿ? ಆಯ್ತು, ತಣ್ಣೀರು ಮಾಡ್ತಾನ ಅಂತ ಬಿಸಿನೀರು ಕೊಡ್ಬಿಡ್ರಿ ಆಕಿಗೆ.
ತಣ್ಣೀರ್ ಮಾಡ್ತೀನಿ ನೀನು?
ತಣ್ಣೀರ್ ಮಾಡ್ತೀನಿ.
ಹ್ಞೂ, ಆಯ್ತು.
ನೀ ಅವನ್ ಮಾಡ್ತೀರಿ, ನಾವ್ ಅವನ್ನ ಮಾಡ್ತೀವಿ.
ಹಾಂ ಹಾಂ, ನಾ ನೀ ಅದನ್ನ ಅಂದಿಲ್ಲವ ನೀನು.
ಹೌದು,
ಹಾಂ, ನೀ ತಣ್ಣೀರು ಮಾಡ್ತೀನಿ ಅಂದಿ.
ಹಂಗಲ್ಲ, ನೀನ್ ಕೇಳಿದಿ, ಹ್ಞೂ ಅಂದೆ ನಾನು.
ಹ್ಞೂ ಹ್ಞೂ ಆಯ್ತು, ಹ್ಞೂ ಅಂದಿ, ತಣ್ಣೀರು ಮಾಡ.
ನಾವ್ ಯಾವ ಮಾಡ್ತೀನೋ ಅವ್ನ್ ಮಾಡ್ತೀನಿ ಅಕ್ಕಿ.
ಹಾಂ, ನೀವು ಮೊದಲ ಅನ್ಬೇಕಾಗಿತ್ತು.
ಇಲ್ಲ ಮಲ್ಲ ಅಂದ ಮತ್ತ ಒಂದ್ ಸೆಕೆಂಡ್ ಅಷ್ಟ.
ಇಲ್ಲ ಇಲ್ಲ ಇಲ್ಲ, ಹಾಂ ಹಾಂ, ನಾ ಹ್ಞೂ ಆಯ್ತು ತಣ್ಣೀರು ಮಾಡ್ತೀನಿ ಅಂತ ಅಂದ್ಲು. ಆನಂತರ ಹಿಕ್ಕಟ್ಟು ತಿಳಿತಿ, ಇವ್ರು ಯಾವ್ದು ಮಾಡ್ತಾರ ಅದನ್ನ ಅಂದ್ಬಿಟ್ರೆ ನಾನು ಸೇಫ್ ಹಾಕಿನಿಲ್ಲ ಅಂತೇಳಿ.
ಏ ಇಲ್ಲ ಇಲ್ಲ,
ಕುಡ್ರಿ ಗಂಜಿ ಆರ್ತೈತಿ ಮತ್ತ ಸುಡು ಸುಡುದು ತಗೋ.
ಗುರುನಾಥ ಕೊಡು.
ಅವ್ ನೋಡ್ ಕಲ್ಕೊಂಬಂದಿತ್ ನೀನು. ಏನ ಹೇಳ್ಕೊಡಕಂತ ನೋಡು.
ಸ್ವಲ್ಪ ಸ್ವಲ್ಪ ಹಾಕು ಫಸ್ಟ್, ಅಷ್ಟು ಸಾಕ್ ಬೇಡ.
ಬಾ ಅಣ್ಣ, ಇದು ಬಾ ನೋಡವ,
ಭಾಳ ಅಲ್ಲ ನಿನಗ, ನೀ ತಿಂದು ನೋಡ.
ನೀ ತಿಂದ್ ನೋಡು.
ತಿನ್ನಾಕತ್ತಾನ ನೋಡಕತ್ತಾನ, ಮತ್ತೆ ತಿನ್ನಾನ ನೀನ್ ನೋಡಕತ್ತಾನ, ನೋಡಂದಿ ನೋಡಕತ್ತಾನ.
ಅವನು ತಟಗ ಹಾಕೊಂಡಾನ.
ಏ ಯಕ್ಕ, ಏ ಹಾಕ್ಬಿಡು.
ಏಯ್ ಬಾ ಅನ್ಲ ಇದು.
ಮ್ಯಾಗ ಹಂಗ ಹಾಕ್ಬೇಡ.
5 ಗಂಟೆ ಮಾಡ್ರಿ ಇಲ್ಲೇ. ಏನ್ ನಿಮ್ಮ ನಿಮ್ಮ
ನಂಗ ಹಾಕ್ಬೇಡ, ನಂಗ ಹಾಕ್ಬೇಡ.
ಸ್ವಲ್ಪ ಹಾಕಿನೋ.
ಹಾಕ್ಬೇಡ ನೀ.
ತಗೋ, ಟೇಕ್ it.
ಆಕಿನ 2 GB ಹಾಕೊಂಡಾಳ, ಎದು ಕನೆಕ್ಟ್ ಮಾಡಿ.
ಒಂದೂವರೆ ನಿಮ್ಮ ಮಾಮಂದೈತ್ ನೋಡಿ ಯಾರು.
ಬಂತಾ? ಬಂತ್ಲೇ?
ಇವಾಗ ಹೋಗ್ ನೋಡ್, ಮತ್ತೆ ಏನ್ ಮಾಡಿದ್ಯಾ?
ಏನು ಮಾಡಿದೆ? ರಿಫ್ರೆಶ್, ರಿಟ್ರೈ. ಹೆಂಗಾಗೈತಿ ಬಿಸಿಬೇಳೆ ಭಾತ್?
ಚಲೋ ಐತೆ.
ಖಾರ ಉಪ್ಪು ಕರೆಕ್ಟ್ ಆಗೈತಿ?
ಇದ ಒಂದ ಡೈಲಾಗ್ ಬರೋದು, ಮತ್ತೇನ್ ಕೇಳ್ತೀರಿ?
ಮತ್ತೆ ಈಗ ಚಲೋ ಆಗೈತಿ ಇಲ್ಲ ಅಂತಾನೆ ಕೇಳ್ಬೇಕ.
ಚಲೋ ಆಗೈತೆ ಅಂತ ಹೇಳ್ತಾರೆ.
ಅದ್ರೊಳಗೆ ಏನು ಮಿಸ್ಟೇಕ್ ಆಗೈತಿ? ಈ ಖಾರ ಒಮ್ಮೆ ಕಮ್ಮಿ ಆಗಿರ್ತೈತಿ, ಒಮ್ಮೆ ಖಾರ ಹೆಚ್ಚಾಗಿರ್ತೈತಿ, ಒಮ್ಮೆ ಉಪ್ಪು ಹೆಚ್ಚಾಗಿರ್ತೈತಿ, ಒಮ್ಮೆ ಕಮ್ಮಿ ಆಗಿರ್ತೈತಿ. ಇಷ್ಟ ಅಲ್ಲ, ಮತ್ತೆ ಇದನ್ನ ಹೇಳೋದು, ಒಮ್ಮೆ ಹೆಚ್ಚು ಕಮ್ಮಿ ಆಗಿರ್ತೈತಪ್ಪ.
ಪರ್ಫೆಕ್ಟ್ ಮಾಡೋಲ್ಲ.
ಒಮ್ಮೆ ಆಗಿರ್ತೈತಿ.
ಒಮ್ಮೆ ಆಗಿರ್ತೈತಿ.
8ವರೆಗೆ ಹೋಗಿ ನಾನು ಇಲ್ಲವ, ಇನ್ನು ಇಲ್ಲ ಕುಂತ.
ನಿನ್ನಿಂದನ ಅದ.
ನಿನ್ನಿಂದ ಅದ. ಇಲ್ಲ ನೋಡು, ವೀರ್ ಪಂಡಿತ್ ಇವನಿಂದ. ಇನ್ನು ಉಣ್ಣಾಕತ್ತಿಲ್ಲಪ್ಪ, ಉಣ್ಣು. ಯಾವ್ದನ್ನ ನಾಶ ಮಾಡಿಟ್ಟು.
ಆ ರೇಟಾಗಿಟ್ಟಿನಿ, ಏನ್ ತಂದೆ ಅಲ್ಲ ನೀನು?
ಎಲ್ಲ ತಂದಿನ ಅಲ್ಲ. ನೀ ತಗೊಂಬರ್ಬೇಕಿಲ್ಲ ಹೋಗಿ. ಇನ್ನು ಬಿಟ್ಟಿದ್ರೆ ಇನ್ನೂ 9 ಗಂಟೆ ಮೇಡಮ್ ಮಕ್ಕೊಂತಿದ್ದಿ. ಇನ್ನೂ ಜಲ್ದಿ ಎದ್ದು ಎಬ್ಸೈತಿ ಇವತ್ತು.
ಎದ್ದು ಮಕ ತಕೊಂಡು ಹೋಗ್ಬಿಟ್ಟಿದ್ದೆ.
ಹಾಲನ್ನ ಮಕ್ಕೊಂದಿ ಅಂತ ಜಲ್ದಿ ಎದ್ದಿ.
ಅಯ್ಯ, ಈ ಎಡಿಟ್ ತಿಂದ್ರು ಗೊತ್ತ? ಇಟ್ಟಿಟ ತಿಂದ್ರು ಇಬ್ರು.
ತೆಗ್ಗಿ ಮುದ್ಕ್ಯಾರ ಇವ್ರು.
ಹಾ, ಸ್ವಲ್ಪ ಸ್ವಲ್ಪ ತಿಂದ್ರು. ಹಾ, ಜಲ್ದಿ ಬರ್ರಿ. ಆಟಕ್ಕೆ ಹೋಗಿರ್ನ? ಹೆಂಗ ಹೆಂಗ್ ಹೋಗಿರ? ಹೌದು.
ಇಲ್ಲ, ಒಂದು
ರೈಲ್ವೆ ತಗೊಂಡ್ಬರ್ತಾನಂತ ನೋಡ್, ರೈಲ್ವೆ ಕರ್ಕೊಂಡ್ ಹೋಗ್ಕಣ ಅಂತ ಅವ್ರ ಅಕ್ಕನ್. ಇವ ರೈಲ್ವೆ ತಗೊಂಡು ಕರ್ಕೊಂಡ್ ಹೋದಂಗನ, ಅಕ್ಕಿ ಹೋದಂಗನ.
ತೊಗೊಂಬರ್ತಾನ.
ಬೈಕ್ ಮ್ಯಾಗ ಹೋಗ್ತಾರನ ಈಗ? ಮೆಲ್ಲ ಹೊಡಿ ಬೈಕ್.
ಮೆಲ್ಲಗ ಮೆಲ್ಲಗ ಓಡ್ಸಪ್ಪ.
ಶಾಂತ.
ಏನ್ ಏನು ಆದ್ರಾಗ ಡಿಕ್ಕಿ ಗಿಡ.
ಡಿಕ್ಕಿ ಹೋಗಿಡ್ರಿ.
ಇಂಡಿಕೇಟರ್ ಹತ್ತೈತೆ.
ಮೂರು ಮಂದಿ ನಾ ಬೈಕ್ನಾಗ ಹೋಗ್ತಾರ ಅಂತನ ಮಾಡಿದ್ದೆ. ನಿಮ್ ಬೈಕ್ನಾಗ ಹೋಗ್ಬೋದಲ್ಲ ಮೂರು ಮಂದಿ. ಆ ಸೈಕಲ್ ಸ್ಲೋ ಆಗತ್ತ, ಇದು ಬೈಕ್ ಫಾಸ್ಟ್ ಆಗತ್ತ. ಅವ್ನ್ ಫಾಲೋ ಮಾಡ್ರಿ ಸೈಕಲ್.
ಹಗರ್ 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 ಓಡ್ಸ್ರಿ.
ಹಗರ್ ಓಡ್ಸಣ್ಣ.
ಸೊ ಫ್ರೆಂಡ್ಸ್, ಈಗ ತಂಗಿ, ಮೈದ್ನ ಹಾಗೆ ತಮ್ಮ ಅವ್ರ ಕೆಲಸದ ಮೇಲೆ ಅವರು ಹೋದರು. ಹಸ್ಬೆಂಡನ್ನು ಅನ್ವಿತನ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದರು. ಸೊ ಈಗ ನಾನು ಮತ್ತು ಹಸ್ಬೆಂಡು ನಾಷ್ಟ ಮಾಡಬೇಕು. ಸೊ ಈಗ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸೊ ಬಿಸಿಬೇಳೆಭಾತ್ ಮಾತ್ರ ಸಖತ್ತಾಗಿ ಎಮ್ಮೆಯಾಗಿತ್ತು.
ಈಗ ನೋಡ್ರಿ, ಹಸ್ಬೆಂಡ್ ನಾಷ್ಟ ಮಾಡಕಂತಾರ. ಹೆಂಗಾಗೈತಿ ಬಿಸಿಬೇಳೆ ಭಾತ್?
ಸೂಪರ್ ಆಗಿದೆ.
ಸೂಪರ್ ಆಗೈತಿ.
ಮಸ್ತ್ ಆಗಿದೆ.
ಒಂದ್ ಸ್ವಲ್ಪ ಬಿಸಿಬೇಳೆ ಭಾತ್ ಆರಿಂದ ಒಂದ್ ತಟ್ಟ ಗಟ್ಟಿಗೈತಿ ನಾವು.
ಹಾ?
ಬಿಸಿಬೇಳೆ ಭಾತ್ ಮಾಡಿದಾಗ ಬಿಸಿ ಇದ್ದಾಗ ಮೆತ್ತಗ ಮೆತ್ತಗಂತೀವಿ ನಾವು, ತೆಳ್ಳಗೈತು.
ಹಾ ಹಾ ಗಟ್ಟಿ ಆಗುತ್ತಾ?
ಈಗ ಆರಿಂದ ಇನ್ನೂ ಫುಲ್ ನೀರಾಗ ಮಾಡ್ಬೇಕು, ಅವಾಗ ಇನ್ನೂ ತೆಳ್ಳಗಾಗತ್ತ. ಅದು ಟೇಸ್ಟ್ ಆಗೈತಿ. ಹಾ.
ದೊಡ್ಡ ಅಡಿಗೆ ಇರ್ತಲ್ಲ.
ಮತ್ತ್ ಬೆಂಗಳೂರಿನಾಗ ಏನೋ ಫಂಕ್ಷನ್ ಇದ್ದ ಬಿಸಿಬೇಳೆ ಭಾತ್ ಇರತೈತೆ.
ಅಲ್ಲ, ನೀನ್ ಮ್ಯಾಗಿಂದ ಮನ್ಯಾಗ.
ದೊಡ್ಡ ಅಡಿಗೆ ಮಾಡಕ್ ಬರಲ್ಲ ನನಗ.
ಯಾಕ?
ಈಗ ಮನೇನಿಲ್ಲ ಇಷ್ಟ ಲಾಸ್ಟ್.
ಕಟ್ಕೋಬೇಕ.
ನೀರು ಕೊಡತ ನಂಗ ದಬ ದಬ ಸುರಿತಾರ. ನಂಗೆ ಅದೇ ಮಾಡಕ್ ಬರಲ್ಲ. ನಂಗೆ ಅಳತಿ ಪ್ರಕಾರ ಮಾಡಕ್ ನಾನು ಇಸ್ ಗ್ಲಾಸ್ ಅಕ್ಕಿಗೆ ಇಷ್ಟ ಇಷ್ಟ ನೀರ್ ಹಾಕ್ಬೇಕು ಅನ್ನೋದು ಇಲ್ಲ. ಇಲ್ಲಾದ್ರೂ ಒಂದ್ ಅಳತಿ ಇರ್ತೈತಿ. ಅದ ಊರಿಗೆ ಹೋದ್ರ ಅಲ್ಲಿ ಅಳತಿನ ಗೊತ್ತಾಗಲ್ಲ.
ಹಂಗ ಕಲ್ಕೋಬೇಕ.
ಏಡ್ ದೌಡ್ ಬಂದಿರಲ್ಲ.
ಯಾರು ಇರ್ಲಿಲ್ಲ, ನಾನು ಒಬ್ಬಾಕೆ.
ಹಾ ಹಾ ಚಲೋ ಆತಾಳ ಹಂಗಾರ.
ಇವಾಗ ಗುಲಾಬ್ ಮೂರು.
ನಾನ್ ನಾಷ್ಟ ಮಾಡೀನಿ, ಎಡಿಟ್ ಮಾಡ್ಕೋ ಅಂತ ಕುಂತೀನಿ, ಬಂದ್ರ ನೋಡು.
ಒಂದೇ ಸಟ್ಟ ಹೇಳಿ.
ಅಯ್ಯವ್ವ.
ನಾಯಿ ಬಂಗಾರ ಇನ್ನೂ.
ಎಷ್ಟು ಜಲ್ದಿ ಬಂದಿದ್ದಾರೆ ನೋಡ್ರಿ. ನಾನು ನಾಷ್ಟ ಮಾಡಿ ಜಸ್ಟ್ ಎಡಿಟಿಂಗ್ ಅಂತೇಳಿ ಕುಂತಿದ್ದೆ, ಅಷ್ಟರೊಳಗೆ ಬಂದ ಬಿಟ್ರು. ಎಷ್ಟು 10 ಓ ಕ್ಲಾಕ್ ಹೋಗಿದ್ರು, ನಾನು 11 ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ಬಂದರು. ಸೊ ಬಂದ ಕೂಡಲೇ ಮನೆಯೊಳಗೆ ಹೆಜ್ಜೆ ಇಡುತ್ತಲೇ ಹೋಗ್ತೀವಿ ಅಂತ ಅನ್ನಕಂತಾರ. ಆಗಲೇ ಇರ್ರಿ ಅನ್ನಕಂತೀವಿ. ಮನೆಯೊಳಗೆ ಬಂದು ಬರ್ನ ಹೊಕ್ಕಿವಿ ಅಂತಂದ್ರಲ್ಲ, ನನಗೊಂದು ರೀತಿ ಶಾಕ್ ಆಯಿತು, ಏನಿದು ಆಗಲೇ ಹೊಕ್ಕಿವಿ ಅನ್ನಕಂತಾರಲ್ಲ ಅಂತೇಳಿ. ಸೊ ಒಂದೆರಡು ದಿನ ಇರ್ರಿ, ಹೋಗಕ್ಕಂತ್ರಿ ಅಂತಂದು ಹೇಳಕ್ಕಂತೀವಿ. ಸೊ ಇರ್ತಾರೋ ಇಲ್ವೋ ಅಂಥೇಳಿ ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ವ್ಲಾಗ್ ಲೆಂತಿ ಆಗಿರೋ ಕಾರಣಕ್ಕೆ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಸೊ ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.